ಹಾಲು ಕರೆಯುವ ಸ್ಪರ್ಧೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರದಿಂದ ಏರ್ಪಡಿಸಿದ್ದಾರೆ. ಇವತ್ತು ರೈತರು ದಿನನಿತ್ಯ ಯಾವುದು ಏನು ಯಾವ ಇದಿದ್ರು ಕೂಡ ಬಂದು ಹಾಲು ತಗೊಂಡೋಗಂಥದ್ದು, ಇರಾತ್ರಿಗೆ ತಗೊಂಡೋಗಂಥ ಒಂದು ವ್ಯವಸ್ಥೆ ಈ ಒಂದು ಇರೋಂಥದ್ದು ಹಾಲು ಒಕ್ಕೂಟದಲ್ಲಿ ಭಾರಿ ರೈತರಿಗೆ ಅನುಕೂಲ ಆದಂಥದ್ದು. ರೈತರಿಗೆ ಸರ್ಕಾರದಿಂದ ಕೂಡ ಸಹಾಯಧನ ಲೀಟರಿಗೆ ಹಣ ಸಿಗೋಂಥದ್ದು. ಇದು ಅನೇಕ ಜನ ಉಪಕಸಬನ್ನ ಹೊಂದಿ ರೈತರು ಆರ್ಥಿಕ ಸಬಲೀಕರಣ ಆಗಲಿಕ್ಕೆ ಕಾರಣ ಆಗಿದೆ. ಹಿಂದೆ ಒಂದು ಯಾವತ್ತೂ ಒಂದು ಮದುವೆ ಆದಾಗ ಒಂದು ಮಗಳಿಗೆ ಒಂದು ಬೆಳ್ಳುಳ್ಳಿ ಕೊಟ್ಟು ಕಳ್ಸೋದು, ಯಾವ್ದಾರ ಒಂದು ಹಸುನ ಕೊಡೋರು. ಈಗೆಲ್ಲ ಮೋಟ್ರ್ ಬೈಕು ಅದು ಇದು ಕೊಟ್ಟರೆ ಅವಾಗ ಹಸುನ ಕೊಡೋರು. ಏನು ಅವಾಗ ಹೇಳೋರು, ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು, ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಅಪ್ಪ ಕೊಟ್ಟ ಎಮ್ಮೆ ಹೊಡ್ಕೊಂಡು ತವರೂರ ತಿಟ್ಟೆ ತಿಕ್ಕರಿಗೆ ನೋಡೆ ಆಳು ಅಂತ. ಹಂಗಂದ್ರೆ ಹೊಡ್ಕೊಂಡು ಬೆಳ್ಳುಳ್ಳಿ ಅನ್ನೋದು ಒಂದು ಹಿಂದೆ ಇರೋರು ಹೇಳ್ತಾರೆ, ಬೆಳ್ಳುಳ್ಳಿ ಅನ್ನೋದು ಒಂದು ಹೊಸ ಕೊಡೋರು. ಆ ಆರ್ಥಿಕವಾಗಿ ಸಬಲರಾಗ್ಲಿ ಮತ್ತೆ ಆ ಮಕ್ಕಳು ಪೋಷಣೆ ಪಾಲನೆ ಆಗ್ಲಿ ಅಂತ. ಇವತ್ತಿನ ದಿನದಲ್ಲಿ ಅನೇಕ ಸಾರಿ ಏನಾಗುತ್ತೆ ಅಂದ್ರೆ ಹಳ್ಳಿಗಳಿಗೆ ಯಾವ್ದು ಟೌನಲ್ಲಿ ಒಳ್ಳೊಳ್ಳೆ ಹಾಲು, ಒಳ್ಳೆ ಹಣ್ಣುಗಳು ಇವೆಲ್ಲ ಟೌನ್ ಹೋಗ್ತವೆ. ಟೌನಲ್ಲಿ ಇರೋಂಥದ್ದು ಬಹುತೇಕ ಏನೇನು ಬ್ಯಾಡವೋ ಅವೆಲ್ಲ ಇಲ್ಲಿ ಹಳ್ಳಿಗಳಿಗೆ ಬರೋ ಅಂಥದ್ದು. ಪಾನ್ ಪರಾಗ ಅದು ಇದು ಅಂತ ಇಂಥವು. ಇಲ್ಲಿಂದ ಒಳ್ಳೊಳ್ಳೆ ಹಾಲು, ಒಳ್ಳೆ ಇದು ಹಣ್ಣುಗಳು ಟೌನ್ಗೆ ಹೋಗೋ ಅಂಥದ್ದು. ಇದೆಲ್ಲ ತಪ್ಪಬೇಕು. ಎಲ್ಲ ಒಂದ್ ಕಡೆ ಇಲ್ಲೇ ಅಂತ ಆರೋಗ್ಯಕರವಾದ ಹಣ್ಣುಗಳು ಹಾಲುಗಳು ಇಲ್ಲಿ ಕುಡಿದು ಮಿಕ್ಕಿದ್ನ ಡೈರಿಗೆ ಹಾಕ್ಬೇಕು, ನಮ್ಮಲ್ಲಿ ಕುಡಿದು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾವೆಲ್ಲದನ್ನು ಕೂಡ ಅಲ್ಲೇ ಹಾಕಿ ಅಲ್ಲೇ ಇದು ಮಾಡಿದ್ರೆ ನಮ್ಮ ಬೆಣ್ಣೆ, ಮೊಸರು, ತುಪ್ಪ ಇವೆಲ್ಲನೂ ಕೂಡ ಎಷ್ಟು ಬೇಕು ಅಷ್ಟನ್ನ ನಮ್ಮಲ್ಲಿ ಸ್ಥಳೀಯವಾಗಿ ಉಪಯೋಗಿಸ್ಬೇಕು ಅನ್ನೋಂಥದ್ದು. ಮತ್ತೆ ಇವತ್ತಿನ ಏನು ಇವ ಅನೇಕ ಬರಂತ ಇರೋ ಹಳ್ಳಿಗಳಿಗೆ ಅವು ತಡೆದು ಸದೃಢರಾಗಕ್ಕೆ ಏನೇನು ಅಂತವನ್ನ ಎಲ್ಲೋ ಒಂದ್ ಕಡೆ ತಡೆ ಹಾಕ್ಬೇಕು. ಮತ್ತೆ ರೈತರಿಗೆ ಉಪಕಸಬಾದಂತ ಹಸು ಕರು ಸಾಕ ಅಂತದ್ದು, ಕರುಗಳನ್ನ ಎಲ್ಲ ಒಂದ್ ಕಡೆ ಇದು ಮಾಡೋದು ಬಿಟ್ಟು ಅವನು ಕೂಡ ಡೆವಲಪ್ ಮಾಡೋ ಅಂಥದ್ದು ಆಗ್ಲಿ. ಮತ್ತೆ ಇವರೇನು ಉತ್ತೇಜನ ನೀಡ್ತಾ ಇದ್ದಾರೆ ಇಲಾಖೆಯಿಂದ, ಅವ್ರನ್ನ ಅನೇಕ ಸಾರಿ ಇಲ್ಲಿ ಯಾವಾಗ ಏನೇನು ಔಷಧಿ ಅವಕ್ಕೆ ಹಾಕ್ಬೇಕು. ಮತ್ತೆ ಇವತ್ತೇನು ಸೆಪ್ಟೆಂಬರ್ ಮುಂದೆ ಬಂದ್ರೆ ಗೆರಸ್ಲು ರೋಗ ಅವಾಗೆಲ್ಲರೂ ಸ್ಟಾರ್ಟ್ ಆದ್ರೆ ಅದಕ್ಕೆ ಮೊದಲೇ ಮುನ್ನೆಚ್ಚರಿಕೆಯಾಗಿ ಏನಾರ ಇಂಜೆಕ್ಷನ್ ಕೊಡ್ರಿ, ಆಮೇಲೆ ಬಂದ್ಮೇಲೆ ಏನ್ ಮಾಡಿದ್ರು ನಿಲ್ಸಕ್ಕಾಗಲ್ಲ. ಏನು ನಾಗಭೂಷಣ್, ಅದು ಒಂದ್ಸರಿ ಗೆರಸ್ಲಿಗೆ ಒಂದು ಮುಂಜಾಗ್ರತೆಯಾಗಿ ಒಂದು ವ್ಯಾಕ್ಸಿನೇಷನ್ ಕೊಡೋಕೆ ಬಿಟ್ರೆ ಆ ನಂತರ ಬಂದ ಕೊಟ್ರೆ ಏನ್ ಕೊಟ್ರು ಅದು ವಾಸ ಆಗಲ್ಲ. ಆ ತರದ್ದು ಮುಂಜಾಗ್ರತೆಯಾಗಿ ಏನು ಕಾಯಿಲೆಗಳು ಬರ್ತವೆ ಅವಕ್ಕೆ ಆ ಕ್ರಮಗಳನ್ನ ಇಲಾಖೆಯಿಂದ ತಗೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಮತ್ತೆ ಇನ್ಶೂರೆನ್ಸ್ ಮಾಡೋ ಅಂಥದ್ದು, ಇನ್ಶೂರೆನ್ಸ್ ಡೈರಿಲಿ ಏನಾರ ಹೊಸ ತಗೊಂಡ್ರೆ ಕೊಟ್ರೆ ಇನ್ಶೂರೆನ್ಸ್ ಮಾಡ್ತಾರೆ. ಮತ್ತೆ ಅದೇ ರೀತಿ ರೈತರುಗಳು ತಂದ್ರೆ ಅದು ಇನ್ಶೂರೆನ್ಸ್ ಆಗ ಅಂಥದ್ದು ಇಲ್ಲ. ಆ ಇನ್ಶೂರೆನ್ಸ್ಗೆ ಎಲ್ಲಾರ ಒಂದ್ ಕಡೆ ಅದು ಒಳಪಡಬೇಕು. ಮತ್ತೆ ರೈತ ಆಕಸ್ಮಿಕವಾಗಿ ಹಸು ತಂದು ರೈತರು ಡೈರಿಲಿ ಅಥವಾ ಇನ್ನೆಲ್ಲೋ ಸಾಲ ತಗೊಂಡಿಲ್ಲ ಅಂದ್ರೆ ಅದು ಇನ್ಸೂರೆನ್ಸ್ ಮಾಡೋ ಅಂತ ಕ್ರಮ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಅದನ್ನ ಒಂದ್ ಕಡೆ ಇನ್ಸೂರೆನ್ಸ್ ಆಗಂತದ್ದು ಆಗ್ಬೇಕು. ಮತ್ತೆ ಈ ಹಸುಗಳು ಅಥವಾ ಇನ್ನೇನೋ ಬವಣೆ ಇಂಥ ಸಂದರ್ಭದಲ್ಲಿ ಎಲ್ಲ ರೈತರು ಹುಲ್ಲು ಅದು ಇದು ಹಾಕೊಂಡ್ರೆ ಆಕಸ್ಮಿಕ ಬೆಂಕಿ ಅವೇನಾದ್ರು ತಗಲಿ ಅದು ನಷ್ಟ ಆದ್ರೆ ರೈತರಿಗೆ ಅದು ಹಣ ಬರೋ ಅಂಥದ್ದಿಲ್ಲ. ಅದೊಂದು ಎಲ್ಲಾರ ಒಂದ್ ಕಡೆ ಸರ್ಕಾರದಲ್ಲಿ ಎಲ್ಲಾರ ಪ್ರಸ್ತಾಪ ಮಾಡಿ ರೈತರು ಏನ್ ನಷ್ಟ ಅನುಭವಿಸ್ತಾರೆ ಸಿಗಂತದ್ದು ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಆಗ್ಲಿ ಅಂತ ಹೇಳಿ ಹೇಳಿ ಎಲ್ಲರಲ್ಲೂ ಒತ್ತಾಯ ನಮ್ಮ ಬರೀತಾನೆ, ಇದು ಅಡಿಕೆ ತೆಂಗು ಇಷ್ಟು ಇಷ್ಟು ಅಂತ ಹೇಳಿ ಅಲ್ಲೇ ಕೊಟ್ಟು ಬರೋ ಬದಲು ನನ್ನ ಬೆಳೆಗೆ ಇಷ್ಟು ಬೆಲೆ ನೀನ್ ತಗೊಂಡ್ರೆ ಬಿಡು ಅಂತ ಹೇಳಿ ಆರ್ಥಿಕವಾಗಿ ಅಷ್ಟು ನಾವು ಸದೃಢರಾಗ್ಲಿಲ್ರೆ ಅದು ಯಾವತ್ತೂ ಕೂಡ ಯಾವ ಸರ್ಕಾರಗಳಿದ್ರು ನಮ್ಮ ಶೋಷಣೆ ತಪ್ಪಲ್ಲ ಅಂತ ಹೇಳಿ ಹೇಳಿ ಎಲ್ಲರಿಗೂ ವಂದಿಸಿ.